ಹೇ ನಾರಾಯಣ, ಮುಕ್ತಿ ಕೊಡು ಮುಕ್ತಿನಾಥನ ದರ್ಶನ ತುಂಬಾ ಚೆನ್ನಾಗಾಯ್ತು ಸ್ನೇಹಿತರೆ. ಮತ್ತೊಂದು ಮಾತು, ನಿಮ್ಮ ಜೀವನದಲ್ಲಿ ಇಂಥ ಅವಕಾಶ ಯಾವತ್ತಾದ್ರೂ ಸಿಕ್ಕಿದ್ರೆ ಅಥವಾ ಅವಕಾಶವನ್ನ ಕ್ರಿಯೇಟ್ ಮಾಡಿಕೊಂಡು ನೀವೊಂದು ಸನ್ನಿಧಿಗೆ ಬರಲೇಬೇಕು. ಅಷ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ಹಾಗೇ ಆಗತ್ತೆ. ಓಕೆನಾ? ಸರಿ ಸ್ನೇಹಿತರೆ, ನಾವೀಗ ಕೆಳಗೆ ಬಂದ್ರೆ ಅಲ್ಲಿಂದ ನಾವು ಉಳಿದುಕೊಂಡ ಹೋಟೆಲ್ಗೆ ಬರ್ತಾ ಇದ್ವಿ. ನಾವು ಎಲ್ಲಿ ಉಳ್ಕೊಂಡಿದ್ದೀವಿ ಗೊತ್ತಾ? ನೋಡಿ, ಇದು ಮಾರ್ಫಾ ಅಂತ ಹೇಳಿ.
ಹಾಯ್ ಫ್ರೆಂಡ್ಸ್, ಈಗ ನಾವು
ಎಸ್, ಮಾರ್ಫಾದ ಒಂದು ಹೋಟೆಲ್ನಲ್ಲಿ
ಈ ಒಂದು ಹೋಟೆಲ್ನಲ್ಲಿ ನೋಡಿ
ಸ್ಟೇ ಮಾಡಿದ್ವಿ. ಎಸ್ ಫ್ರೆಂಡ್ಸ್, ನಮಸ್ತೆ. ನಾ ಸಂಜನಾ, ಇದು ಸಂಜನಾ ಕ್ರಿಯೇಷನ್. ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಮುಕ್ತಿನಾಥದ ವಿಷಯ ಎಲ್ಲ ಹೇಳಿದೆ. ಹಾಗೆ ನೇಪಾಳದಲ್ಲಿ ಇನ್ನು ನೋಡುವ ಹಲವಾರು ಸ್ಥಳಗಳನ್ನು ತೋರಿಸ್ತೇನೆ. ಅದಕ್ಕೂ ಮೊದಲು ಈ ವಿಡಿಯೋಕ್ಕೂ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಎಲ್ಲ ಸ್ನೇಹಿತರೆ.
ತಲೆ ಒಮ್ಮೆ ನೋಡಿ ಬಿಡುವ ಈ ವಿಡಿಯೋಗಳು ನೋಡಿ, ಇದೆಲ್ಲ ಆಪಲ್ ಗಿಡ,
ಹಾಗಾದ್ರೆ ಬನ್ನಿ ಮುಂದೆ. ನಾನು ಈ ವಿಡಿಯೋದಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್ ವಿಷಯ ಇದೆ ಸ್ನೇಹಿತರೆ. ಎಸ್ ಫ್ರೆಂಡ್ಸ್, ಸುತ್ತಮುತ್ತಲು ನೋಡಿದಾಗ ಆಪಲ್ ಗಿಡಗಳೇ ಕಾಣುತ್ತೆ. ಇಲ್ಲಿಯ ಬೆಳೆ ಜೋಳ, ರಾಗಿ ಎಲ್ಲ ಬೆಳಿತಾರೆ.
ಆಪಲ್ ಗಿಡ.
ಇನ್ನೊಂದು ತ್ರೀ ಮಂತ್ಸ್ ಬಿಟ್ಟು ಬಂದ್ರೆ ಒಳ್ಳೊಳ್ಳೆ ಆಪಲ್ಗಳು ಸಿಗುತ್ತೆ ಇಲ್ಲಿ ಖಂಡಿತ. ನೋಡಿ, ಒಮ್ಮೆ ಸುತ್ತಮುತ್ತಲು ನೋಡ್ತಾ ಹೋಗುವ. ಇಲ್ಲಿ ಸುಮಾರು ಚಳಿ ಇದೆ ಸ್ನೇಹಿತರೆ. ಇಲ್ಲಿ ಒಂದು ಕೋಟ್ ಅಥವಾ ನಿಮಗೆ ಜರ್ಕಿನ್ ಅಂತ ಬೇಕೇ ಬೇಕು ಇಲ್ಲಿ ಈ ಒಂದು ವೆದರ್ಗೆ. ಇಲ್ಲಿ ಹಾಗೆ ನಾವು ಮುಕ್ತಿನಾಥದಲ್ಲಿ ಚಳಿ ಇತ್ತಲ್ಲ, ಅದೇ ತರ ಚಳಿ ಇದೆ ಇಲ್ಲಿ.
ಸೊ ಒಂದು ಈ ಒಂದು ಮಿನಿ ಬಸ್ಸಲ್ಲಿ ನಾವು ಹೋಗ್ಬೇಕು. ಯಾವತ್ತೂ ಕೂಡ ನಮಗೆ, ಯಾಕಂದ್ರೆ ಮತ್ತೊಂದು ಖರಾಬ್ ಆದ್ರೆ
ಸೊ ರಾತ್ರಿ ಊಟ ಕೂಡ ತುಂಬಾ ಚೆನ್ನಾಗಿತ್ತು. ಅಂಡ್ ನೇಪಾಳಿ ಊಟ ಮಾಡಿಸಿದ್ರು ನಮ್ಮ M M tours and travels. ಬೆಳಿಗ್ಗೆ ಕೂಡ ಪೂರಿ ಬಾಜಿ ಎಲ್ಲ ತಿಂದು ನಾವೀಗ ಹೊರಡ್ತಾ ಇದ್ದೀವಿ ಎಲ್ಲಿಗೆ? ಪೊಖರಾಕ್ಕೆ. ಸೊ ಪೊಖರಾ ಒಂದು ಟೂ ಫಿಫ್ಟಿ ಕಿಲೋಮೀಟರ್ ಇಲ್ಲಿಂದ. ಆನ್ the ವೇದಲ್ಲಿ ಏನೆಲ್ಲ ಆಯ್ತು ಅನ್ನೋದನ್ನ ಹೇಳ್ತೀನಿ ಸ್ನೇಹಿತರೆ.
ಗಂಡಕಿ ನದಿ, ಗಂಡಕಿ ನದಿಯಲ್ಲಿ ಫುಲ್ ನೀರಂತೂ ಆರಿ ಹೋಗಿದೆ.
ಯಾಕಂದ್ರೆ ನಮಗೆ ಸಿಗ್ತಾ ಇರೋದು ಗಂಡಕಿ ನದಿ ಒರಿಜಿನಲ್ ಸಾಲಿಗ್ರಾಮದ ಬಗ್ಗೆ ಹೇಳ್ತೀನಿ ಬನ್ನಿ.
ಯಾವುದೇ ರೀತಿಯಲ್ಲಿ ಗಂಡಕಿ ನದಿ ನೀರೇ ಇಲ್ಲ.
ಎಸ್ ಫ್ರೆಂಡ್ಸ್, ಇದು ಗಂಡಕಿ ನದಿ ಅಂತ ಅನಿಸ್ತದ ನಿಮಗೆ?
ಯಾಕೆಂದ್ರೆ ಬೇಸಿಗೆ ತಾನೇ.
ನೋಡಿ, ನೀರಂತೂ ಫುಲ್ ಆರಿ ಹೋಗಿದೆ. ಸೊ ಇದೇ ತರ ಮತ್ತೆ ಮುಂದೆ ನೋಡಿ, ಮತ್ತೊಂದು ಬೋರ್ಗರ್ವೆ ನೀರ್ ಬರ್ತಾ ಇರ್ತದೆ. ಅದೇನು ಪ್ರಕೃತಿ ವಿಚಿತ್ರನೋ ಗೊತ್ತಿಲ್ಲ. ಒಂದು ಕಡೆ ಫುಲ್ ಆರಿದೆ, ಒಂದು ಕಡೆ ನೀರ್ ಬ ನೀರ್. ಇಲ್ಲಿ ನಾವು ಬಸ್ಸನ್ನ ಯಾಕೆ ಸ್ಟಾಪ್ ಮಾಡಿದೀವಿ ಅಂದ್ರೆ ಒರಿಜಿನಲ್ ಸಾಲಿಗ್ರಾಮ ಇದೆ ಇಲ್ಲಿ ಸಿಗ್ತದೆ ಗಂಡಕಿ ನದಿಯಲ್ಲಿ. ನೀವು ಗೊತ್ತಿರ್ಬೋದು, ನಮ್ಮ ಕೆಲವು ದೇವರ ಮೂರ್ತಿಗಳನ್ನು ಮಾಡ್ಲಿಕ್ಕೆ ಇಲ್ಲಿ ನೇಪಾಳದ ಕಲ್ಲನ್ನ ತರ್ತೀವಿ ಗೊತ್ತಾ, ಸಾಲಿಗ್ರಾಮ ಕಲ್ಲನ್ನ. ಸೊ ನೋಡಿ, ಇಲ್ಲಿ ಒರಿಜಿನಲ್ ಆ ಸಾಲಿಗ್ರಾಮ ಹೇಗೆ ಗೊತ್ತಾಗತ್ತೆ? ಮತ್ತೆ ಕಪ್ಪು ಕಲ್ಲೆಲ್ಲ ಸಾಲಿಗ್ರಾಮ ಅಲ್ಲ ಸ್ನೇಹಿತರೆ, ಅದರಲ್ಲಿ ಹೇಗೆ ಗೊತ್ತಾಗತ್ತೆ ಅನ್ನೋದನ್ನ ನಮ್ಮ
ಇದೆ ನೋಡಿ ಇದು.
ನಮ್ಮಲ್ಲಿ ಆದ್ರೆ ನಾವು ವೈಷ್ಣವರು, ನಮ್ಮಲ್ಲಿ ನಾವು ಶಾಲಿಗ್ರಾಮ.
ಚಿನ್ನದಿಂದ ಅದನ್ನ ನೋಡಿ ಹೇಳ್ತಾರೆ. ಇದನ್ನ ಮಾಧವ ಪ್ರಭು ಅವರು ಹೇಳ್ತಾರೆ, ಕೇಳಿ. ನಾನು ಅವರಿಗೆ ಕೇಳಿದೆ ಹೇಗೆ ಗೊತ್ತಾಗುತ್ತೆ ಸಾಲಿಗ್ರಾಮ ಅಂತ.
ಹಾ, ಹಾಗಾದ್ರೆ ಅದು ಸಾಲಿಗ್ರಾಮ ಅಲ್ಲ ಅದು.
ಬರೀ ಕಲ್ಲಿಗೂ ಸಾಲಿ
ಬರೀ ಕಲ್ಲಿಗೂ ಸಾಲಿಗ್ರಾಮಕ್ಕೆ, ಸಾಲಿಗ್ರಾಮ ನಿಮ್ಮ ಈಗ ಬಂಗಾರ ಚಿನ್ನದ ಉಂಗುರ ಅಥವಾ ಚಿನ್ನದಿಂದ ನೀವು ಅದಕ್ಕೆ ಲೈನ್ ಹೊಡಿದ್ರೆ ಚಿನ್ನ ಲೈನ್ ಬರ್ತದೆ.
ಹ್ಮ್ ಹ್ಮ್
ಬೆಳ್ಳಿಯಲ್ಲಿ ನೀವು ಒಂದು ಲೈನ್ ಹೇಳಿದ್ರೆ ಬೆಳ್ಳಿ ಲೈನ್ ಬರ್ತದೆ. ಉಳಿದ ನಾರ್ಮಲ್ ಕಲ್ಲಿಗೆ ಬಿಳಿ ಲೈನೇ ಬರುದು, ಅದು ಸವಿಯುವುದು ಅಷ್ಟೇ.
ಹ್ಮ್
ಇದಕ್ಕೆ ಬೇಗ ಬೇಕಾದ್ರೆ ನಿಮಗೆ ನಾನು ತೋರಿಸ್ತೇನೆ.
ಇದು
ಇಲ್ಲಿ ಇದರ ಇದರ ನೋಡಿ, ಈ ಒಂದು ನೋಡಿ, ಇದು ಗೋಲ್ಡ್ ಲೈನ್ ಬಂತು.
ಹ್ಮ್ ಹ್ಮ್ ಹ್ಮ್
ಓಕೆ, ನೋಡಿ ಈ ಒಂದು ಬೆಳ್ಳಿ, ನೋಡಿ ಬೆಳ್ಳಿ ಲೈನ್ ಬಂತು.
ಬೆಳ್ಳಿ ಲೈನ್ ಇದು.
ಹಾ, ಇದು ಗೋಲ್ಡ್, ಗೋಲ್ಡ್ ಅಲ್ಲಿ ಆದ್ರೆ ಗೋಲ್ಡ್ ಲೈನ್, ಬೆಳ್ಳಿ ಬ ಆದ್ರೆ ಬೆಳ್ಳಿ ಲೈನ್, ತಾಮ್ರದ ಆದ್ರೆ ತಾಮ್ರದ್ದು ಬರ್ತದೆ.
ಇದು ಗೋಲ್ಡನ್ ಲೈನ್ ಮಾಡಿದಾಗ. ಹಾಂ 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 ಬೇರೆ ಮಾಮೂಲಿ ಕಲ್ಲಿಗೆ ಇದು ಯಾವ ಥರ?
ಮಾಮೂಲಿ ಕಲ್ಲಿ ನೀವು ನೋಡಿ ಅದು ಬಿಳಿ ಬರ್ತದೆ.
ಹಾಂ, ಈಗ ಮಾಮೂಲಿ ಇದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಅನ್ನೋದು ಗೊತ್ತಾಗ್ತದೆ ನೋಡಿ. ಇದು ಸಾಲಿ
ನೋಡಿ ಒಂದು ನಿಮಿಷ, ಅಲ್ಲ ಇದು ನಾರ್ಮಲ್ ಕಲ್ಲು ನೋಡಿ, ಇದು ಬೆಳ್ಳಿ ಲೈನ್ ಬರ್ಲಿಲ್ಲ ನೋಡಿ, ಇದು ಇದು ಚಿನ್ನದ ಗೆರೆ ಬರಲಿಲ್ಲ ಇದಕ್ಕೆ, ಇದು ನಾರ್ಮಲ್.
ಹಾಂ, ಇದು ನಾರ್ಮಲ್ ಕಲ್ಲಿಗೂ ಈಗ ಚಿನ್ನದಿಂದ ಎಲ್ ಹ್ಮ್
ಗೊತ್ತಾಯ್ತಲ್ಲ ನಿಮ್ಗೆ?
ಹ್ಮ್ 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 ಇದು ಚಿನ್ನದ ಲೈನ್ ಅನ್ನು ಎಳಿತಾ ಇದ್ದಾರೆ ನೋಡುವ.
ನೋಡಿ ಚಿನ್ನದ ಲೈನ್ ಬಂತು.
ಹ್ಮ್ ಇದು ಸಾಲಿಗ್ರಾಮವೇ.
ಇದು ಸಾಲಿಗ್ರಾಮ.
ಹ್ಮ್
ಎಸ್, ಇಲ್ಲೊಂದಿಷ್ಟು ಹೊತ್ತು ನಾವು original ಸಾಲಿಗ್ರಾಮ ಯಾವುದು, ಯಾವ್ದು ಅಲ್ಲ, ಎಲ್ಲ ಕಲ್ಲು ಸಾಲಿಗ್ರಾಮ ಅಲ್ಲ ಅನ್ನೋದನ್ನ ಇವರು ತಿಳಿಸ್ಕೊಟ್ರು.
ಸಾಲಿಗ್ರಾಮ ಹೇಗೆ ಗೊತ್ತಾಗ್ತದೆ ಚಿನ್ನದ ಚಿನ್ನದಿಂದ ಲೈನ್ ಅಲ್ಲಿ
ಗೊತ್ತಾಯ್ತಾ ಸ್ನೇಹಿತರೆ? ಇದು ವಿಷಯ ನನಗೆ ಸಹ ಗೊತ್ತಿರ್ಲಿಲ್ಲ. ಸೊ
ಇದು ಬಿಳಿ ಲೈನ್ ಬಂತು.
ಎಳೆದಾಗ ಚಿನ್ನದೇ ಲೈನ್ ಬರ್ತದೆ, ಬೆಳ್ಳಿಯಿಂದ ಲೈನ್ ಎಳೆದಾಗ ಬೆಳ್ಳಿಯೇ ಬರ್ತದೆ.
ನಿಮಗೂ ಸಹ ಗೊತ್ತಾಯ್ತಲ್ಲ ಸ್ನೇಹಿತರೆ. ನಿಮಗೆ ಏನಾದರೂ ಐಡಿಯಾ ಇತ್ತಾ ಇದ್ರ ಬಗ್ಗೆ ಕಮೆಂಟ್ ಮಾಡಿ ನನಗೆ. ನೋಡಿ, ತುಂಬಾ ಟೈಪ್ ಸಾಲಿಗ್ರಾಮ ಇದೆ ಸ್ನೇಹಿತರೆ.
ಬೆಳ್ಳಿ ಲೈನಿಂದ ಇಲ್ಲಿ ಎಳಿತಾ ಇದ್ದೀನಿ
ನೋಡಿ, ನಾನು ಕೂಡ ಇದ್ರಲ್ಲಿ ಟೆಸ್ಟ್ ಮಾಡಿ ಹೌದಾ ಅಲ್ವಾ ಅಂತೇಳಿ ಟೆಸ್ಟ್ ಮಾಡಿದೆ.
ನೋಡಿ.
ನೋಡಿ, ಲೈನ್ ಬಂತು. ನನ್ನ ಉಂಗುರದಿಂದ ನೋಡಿದೆ, ಇಲ್ಲಿ ಏನು ಇಲ್ಲ, ನೋಡ್ತಾ ಇದ್ದೀರಲ್ಲ.
ನೋಡಿ, ಲೈನ್ ಇಲ್ಲ ಅಲ್ಲಿ.
ಎಸ್, ಚಿನ್ನದ ಲೈನ್ ಬರ್ತದೆ, ಚಿನ್ನದ ಲೈನ್ ಬರ್ತದೆ. ಸೊ ಇದು ಒರಿಜಿನಲ್ ಅಂತ ಅರ್ಥ. ಸೊ ಕೆಲವೊಂದು ಟೈಮ್ ಆ ಕಲ್ಲಿನ ಒಳಗೆ ಕೆಲವರಿಗೆ ಮೂರ್ತಿ ಸಿಕ್ಕಿದ್ದು ಇದೆ ಸ್ನೇಹಿತರೆ.
ಇದು this is ಎಲ್ಲ ಸಾಲಿಗ್ರಾಮ ಸ್ನೇಹಿತರೆ ಇದು, ಆಯ್ತಾ?
ಅಷ್ಟು ಪುಣ್ಯ ಮಾಡಿರ್ಬೇಕು.
वो कितना
ಸೊ ಬೇರೆ ಬೇರೆ ಟೈಪ್ ಸಾಲಿಗ್ರಾಮ ಇದೆ, ಚಿಕ್ಕದಿರ್ತದೆ, ದೊಡ್ಡದು ಇರ್ತದೆ.
ಕಿತ್ನಾ?
ಆಮೇಲೆ ನೋಡಿ, ಇದಕ್ಕೆ ಫೋರ್ ಹಂಡ್ರೆಡ್ ರುಪೀಸ್ ಅಂತೆ.
ಚಾರ್ ಸौ ಚಾರ್ ಸौ means four hundred four hundred ಅಂತ ಇದಕ್ಕೆ. Indian money four hundred, Nepali
ಇನ್ ನೇಪಾಳದಲ್ಲಿ ಪ್ರತಿ ಒಂದು ಅಂಗಡಿಯಲ್ಲಿ ಕೂಡ ಆ ಸಾಲಿಗ್ರಾಮ ಇದ್ದೇ ಇರ್ತದೆ.
Nepali six hundred.
ಅದು ಬೇರೆ ಬೇರೆ ಟೈಪಿನ ಸಾಲಿಗ್ರಾಮ, ಬಿಳಿ ಸಾಲಿಗ್ರಾಮ ಕೂಡ ಇರ್ತದೆ ಸ್ನೇಹಿತರೆ. ನಾನಿಲ್ಲಿ ತೋರಿಸ್ತೇನೆ ನೋಡಿ. ಇದು ನೋಡಿ, ಇದಂತೂ ಒಂದು ಶಾಪಲ್ಲಿ ನೋಡಿರುವಂತ ಒಂದು ಸಾಲಿಗ್ರಾಮ. ಬೇರೆ ಬೇರೆ ಟೈಪದ್ದು ಬಿಳಿದು ಕೂಡ, ವೈಟ್ ಕಲರ್ ಸಾಲಿಗ್ರಾಮ ಕೂಡ ನಾನು ನೋಡಿದ್ದಿದೆ. ಎಸ್ ಸ್ನೇಹಿತರೆ, ಈಗ ಮುಂದೆ ಹೋಗ್ತಾ ಇರುವ ಹಾಗೆ ನಮಗೆ ಒಂದು ಪ್ಲೇಸ್ ಸಿಗ್ತದೆ. ಸೊ ತುಂಬಾ ಮಾರ್ನಿಂಗ್ ಟೈಮ್ ಅಲ್ಲ, ತುಂಬಾ ಫಾಗ್ ಇತ್ತು. ನೋಡಿ, ಎಂತ ಸುಂದರವಾದ ಪ್ಲೇಸ್ ಇದು, ಅದ್ಭುತ ಪ್ಲೇಸ್ ಸ್ನೇಹಿತರೆ. ಆನ್ the way ಹೋಗ್ತಾ ಇದ್ವಿ ಪೊಖರಾಕ್ಕೆ. ಅದರ ಮಧ್ಯದಲ್ಲಿ ನಮಗೆ ಒಂದು ಹಾಟ್ ಸ್ಪ್ರಿಂಗ್ ಅಂತ ಸಿಗ್ತದೆ. ಸೊ ಅಲ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ತೋರಿಸ್ತೇನೆ ನಾನು ಇಲ್ಲಿ. ಅಂದ್ರೆ ಬಿಸಿ ನೀರಿನ ಬುಗ್ಗೆ, ಅಂದ್ರೆ ನಾವು ಆ ಕೇದಾರ್ನಾಥ್ ಬದ್ರಿನಾಥ್ ಅಲ್ಲಿ ಹೋದಾಗ ನಮಗೆ ಒಂದು ಇದರಲ್ಲಿ ಒಂದು ಕುಂಡದಲ್ಲಿ ಬಿಸಿ ನೀರು, ಮತ್ತೊಂದು ಕುಂಡದಲ್ಲಿ ಆ ಇದು ಏನು ಕೋಲ್ಡ್ ವಾಟರ್ ಇರ್ತಿತ್ತು. ಅದೇ ತರ ಇಲ್ಲಿ ಒಂದು ಬರ್ತಾ ಇದೆ ನೋಡಿ. ಇಲ್ಲಿ ಗಂಡಕಿ ನದಿ ಹೇಗೆ ಹರಿತಾ ಇರೋದನ್ನ ನೋಡ್ತಾ ಇದ್ದೀರಾ. ಬಟ್ ಅಲ್ಲಿ ನೋಡಿದ್ರಲ್ಲ, ಇಲ್ಲವೇ ಇಲ್ಲ. ಹಾಗೆ ಇಲ್ಲಿ ರೋಡ್ ನೋಡಿ, ಆಲ್ರೆಡಿ ನಿಮಗೆ ತೋರಿಸಿದ್ದೆ ರಸ್ತೆ ಯಾವ ತರ ಇದೆ ಅಂತೇಳಿ. ತುಂಬಾ ಭಯದಿಂದ ಹೋಗ್ಬೇಕು. ಆದ್ರೆ ನೋಡಿ, ಇಷ್ಟು ಖರಾಬ್ ಆಗಿದೆ. ಯಾಕೆಂದ್ರೆ ಗೊತ್ತಲ್ಲ, ಆಲ್ರೆಡಿ ಹೇಳಿದೆ ಯಾವ ರೀತಿ ಲಾಸ್ಟ್ ಇಯರೇ ಈ ನೇ ನೇಪಾಳದಲ್ಲಿ ಯಾವ ರೀತಿ ಭೂಕುಸಿತ ಆಗಿತ್ತು ಅಂತ ಹೇಳಿ.
ಅಲ್ಲಲ್ಲಿ ರಸ್ತೆ ಸರಿ ಮಾಡ್ತಾರೆ, ಆದ್ರೂ ಕೂಡ ಒಂದು ಮಳೆ, ಜೋರಾದ ಮಳೆ ಬಂದ್ರೆ ಇದೇ ತರ ಆಗುತ್ತೆ ನೋಡಿ. ಇಲ್ಲಿ ಭೋರ್ಗರೆಯುವ ಗಂಡಕಿ ನದಿ ಎಷ್ಟು ಫಾಸ್ಟ್ ಆಗಿದೆ ಅಲ್ವಾ? ಅಲ್ಲಂತೂ ಪೂರಾ ಬತ್ತಿ ಹೋಗಿದೆ. ಎಂತ ಪ್ರಕೃತಿ ವಿಚಿತ್ರ ಅಂತ ಹೇಳಿದ್ರೆ ಆಮ್, ಭಯಂಕರ ವಿಚಿತ್ರ. ಇದು ನದಿ ದಾಟಿ ನೋಡಿ ಅವರು ಒಂದು ಜೋಲ ಮಾಡಿದ್ದಾರೆ ಇಲ್ಲಿ, ಹ್ಯಾಂಗಿಂಗ್ ಬ್ರಿಡ್ಜ್ ಅಂತೇಳಿ. ನದಿ ಈ ಕಡೆಯಿಂದ ರಸ್ತೆಯಿಂದ ಆ ಕಡೆ ದಾಟುವಂತ. ಬಟ್ ಮಳೆಗಾಲದಲ್ಲಿ ಸ್ನೇಹಿತರೆ ಈ ನದಿ ತುಂಬಾ ಅಪಾಯ ಮಟ್ಟ ಹೀರಿ ಮೀರಿ ಹರಿತಾ ಇರ್ತದಂತೆ, ತುಂಬಾ ಡೇಂಜರ್ ಅಂತ ಹೇಳ್ತಾರೆ. ಹಾಟ್ ಸ್ಪ್ರಿಂಗ್ ಅಂತ ಹೇಳಿದ್ನಲ್ಲ, ಇಲ್ಲಿ ಬಿಸಿ ನೀರಿನ ಒಂದು ಕೊಳ, ಚಿಕ್ಕ ಕೊಳ ಇರ್ತದೆ.
ಕಾಣ್ತಾ ನೋಡುವಂತ
ಇಲ್ಲಿ ಒನ್ ಫಿಫ್ಟಿ ರುಪೀಸ್ ಏನೋ ಚಾರ್ಜಸ್ ಇದೆ ಇಲ್ಲಿ ಒಳಗೆ ಹೋಗ್ಲಿಕ್ಕೆ. ಸೊ ಇದೆಲ್ಲವನ್ನ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಸಪೋಸ್ ನೀವು ಇಲ್ಲಿ ಹೋದ್ರೆ ಇದು ಆ ಥರ ಒಂದು ಟೈಮ್ ಇದ್ರೆ ಈ ತರ ಒಂದು ಹೋಗ್ಬೋದು ನೀವು ಇಲ್ಲಿ ಒಳಗೆ.
ಎಂತದ್ದು
ಯಾಕಂದ್ರೆ ಬಟ್ ನಮಗೆ ಇಲ್ಲಿ ಟೈಮ್ ಇರ್ಲಿಲ್ಲ, ಯಾಕಂದ್ರೆ ನಾವು ಅಷ್ಟು ದೂರ ಅಲ್ಲಿ ಪೊಖರಾಕ್ಕೆ ಹೋಗ್ಬೇಕಲ್ಲ.
ಅಲ್ಲ, ಅದೇ ತರ ಇರ್ಬೋದು.
ನೋಡಿ ಈ ತರ ಬಿಟ್ಕೊಂಡಿರ್ತಾರೆ ಇಲ್ಲಿ.
ಹಾಟ್ ಸ್ಪ್ರಿಂಗ್ ಅಂತ ಬಿಸಿ ನೀರಿನ ಕೊಳವ ಅದು, ಅಥವಾ ಅಲ್ಲಿ ಬರೋದು ಬಿಸಿ ನೀರ, ಬಿಸಿ ನೀರಿನ ಕೊಳ.
ಬೆನ್ನು ನೋವು, ಮೈಕೈ ನೋವು ಏನಾದ್ರೂ ಇದ್ರೆ, ಸೊ ಮುಕ್ತಿನಾಥದಲ್ಲಿ ನಿಮಗೆ ಮೇಲೆ ಹತ್ತಿ ಕೈಕಾಲು ನೋವು ಏನಾದ್ರೂ ಆದ್ರೆ ಈ ಬಿಸಿ ನೀರಲ್ಲಿ ಸ್ವಲ್ಪ ಹೊತ್ತು ಆರಾಮಾಗಿ ಮಲ್ಕೋಬಹುದು.
ನೋಡಿ, ಬಿಸಿ ನೀರಲ್ಲಿ ಬಿದ್ಕೊಂಡಿದ್ದಾನೆ ಅವನು.
ನಿಜವಾಗ್ಲೂ ಎಲ್ಲ ಮೈಕೈ ನೋವೆಲ್ಲ ಇರ್ತದೆ. ಅಂಡ್ ಮಸಾಜ್ ಕೂಡ ಇಲ್ಲಿ ಮಾಡ್ತಾರಂತೆ. ಸೊ ಆ ತರ ಒಂದು ಅವಕಾಶ ಇಲ್ಲಿ ಇದೆ, ಅದನ್ನ ನೀವು ಕೂಡ ಉಪಯೋಗಿಸಬಹುದು, ಆಯ್ತಾ? ಸೊ ಮುಕ್ತಿನಾಥದಿಂದ ಸುಮಾರು ಒಂದು ಹಂಡ್ರೆಡ್ ಕಿಲೋಮೀಟರ್ ಒಳಗಡೆ, ಒಂದು ಸೆವೆಂಟಿ ಸೆವೆಂಟಿ ಫೈವ್ ಕಿಲೋಮೀಟರ್ ಒಳಗೆ ಆನ್ the way ನಾವು ಪೊಖರಾಕ್ಕೆ ಹೋಗುವ ಮೊದಲು. ಸ್ನೇಹಿತರೆ, ಇನ್ನೊಂದು ವಿಷಯ ನಿಮ್ಗೆ ಹೇಳಲಿಕ್ಕೆ, ನಾವಲ್ಲಿ ಕೊಳ ನೋಡಿದ್ವಲ್ಲ, ಬಿಸಿ ನೀರಿನ ಸ್ಪ್ರಿಂಗ್, ಹಾಟ್ ಸ್ಪ್ರಿಂಗ್. ಬಟ್ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಪೂರ್ಣ ಬಿಸಿ ನೀರು ಇಲ್ಲಿ ಈ ಒಂದು ಜಾಗದಲ್ಲಿ ಉಕ್ಕುತ್ತಾ ಇರ್ತದೆ, ಓಕೆನಾ?
ಇಲ್ಲಿ ಸಹ ಬಿಸಿ ನೀರುಂಟು ನೋಡಿ. ಆ ಇಲ್ಲಿ ಸ್ನಾನ ಮಾಡ್ಬೋದೇ.
ಕೈ ಹಾಕ್ಲಿಕ್ಕೆ ಆಗದೆ ಇರುವಷ್ಟು ಬಿಸಿ ನೀರು ಉಂಟು ಇಲ್ಲಿ.
ಆಹಾ, ಇದು ನೋಡಿ ಹಾಟ್ ಸ್ಪ್ರಿಂಗ್, ಇಲ್ಲಿ ಎಂತ ಬಿಸಿ ನೀರು ಅಬ್ಬಾ.
ಅಲ್ಲಿ ಎಲ್ಲಿ ಅದು? ಆವತ್ತು ಮಾಮ ತಾ ಮಾಮ ತರ. ಅಲ್ಲ, ಇದು ಪ್ರಕೃತಿಯ ವಿಶಿಷ್ಟ
ಹೌದು,
ಬಿಸಿನೀರ ಬಗ್ಗೆ.
ಬದ್ರಿಲೆಲ್ಲ ಇದೆ. ಈ ಹಾಟ್ ಸ್ಪ್ರಿಂಗ್ ಎಲ್ಲ ನೋಡಿದ್ರೆ ಸ್ನೇಹಿತರೆ, ಅಲ್ಲಿ ನೋಡಿ ಬಿಸಿ ನೀರಿನ ಅಲ್ಲಿ ಬುಗ್ಗೆ ಅಂತ ಉಂಟಲ್ಲ, ಇದೇನು ಪ್ರಕೃತಿ ವಿಚಿತ್ರ ನೋಡಿ.
ಎಸ್, ಇಷ್ಟು ಬಿಸಿ ಇದೆ ಇದು, ಅಲ್ಲಿ ಅಷ್ಟು ನೀರು ಹರಿತಾ ಇದೆಯಲ್ಲ, ಇದು ಯಾವ ತರ ಅಂತ ಗೊತ್ತಾಗ್ಲಿಲ್ಲ. ನಾವು ಬಂದ್ರೆ ನೋಡಿ ಇಲ್ಲಿ ಹೊಗೆ ಏಳುವಷ್ಟು ಹೊಗೆ ಕಾಣ್ತಾ ಉಂಟಲ್ಲ, ಅಷ್ಟು ಬಿಸಿ ನೀರಿದೆ.
ಅಲ್ಲಿಂದ ಇಲ್ಲಿ ಬರೋ ತನಕನೂ ಇದೇ ಬಿಸಿ, ಕಾಲು ಇಡ್ಲಿಕ್ಕೆ ಆಗ್ತಾ ಇಲ್ಲ.
ಪುನಃ ಇಲ್ಲಿ ಹರಿದು ಅದು ನದಿಗೆ ಸೇರ್ತದೆ.
ನಾನು ಕಾಲು ಇಟ್ಟಿದ್ದೀನಿ, ಆದ್ರೆ ಕಾಲು ಇಡಲು ಆಗದಷ್ಟು ಬಿಸಿ ನೀರು ಉಂಟು ಇಲ್ಲಿ.
ಅದು ಎಂತ ವಿಚಿತ್ರ ಅಂತ ನೋಡಿ. ನಾವು ಈ ತರ ಒಂದು ಸಿಚುವೇಶನ್ ಅನ್ನ ಇದರಲ್ಲಿ ಚಾರ್ಧಾಮ್ ಯಾತ್ರೆ ಹೋಗುವಾಗ ನಮಗೆ ಸಿಗುತ್ತೆ.
ಅಲ್ಲಿಂದ ಇಲ್ಲಿವರೆಗೂ ಸೇಮ್ ಟು ಸೇಮ್ ಬಿಸಿ ನೀರು.
ಎಲ್ಲಿ ಗೊತ್ತಾ? ಯಮುನೋತ್ರಿಲಿ ಕೂಡ ಸಿಗುತ್ತೆ, ಆಮೇಲೆ ಬೇರೆ ಮಣಿಕರ್ಣಿಕಾದಲ್ಲಿ ಸಿಗುತ್ತೆ, ಆಮೇಲೆ ಆ ಗಂಗೋತ್ರಿಲಿ ಕೂಡ ಈ ತರ ಒಂದು ಸಿಗುತ್ತೆ. ಪ್ರಕೃತಿಗೆ ನಾವು ಪ್ರಶ್ನೆ ಮಾಡುವ ಹಾಗಿಲ್ಲ ಅಲ್ವಾ? ಸೊ ಏನಂತೀರಾ? ಎಸ್ ಫ್ರೆಂಡ್ಸ್, ನಾವು ಆಲ್ರೆಡಿ ಪೊಖರಾಕ್ಕೆ ರೀಚ್ ಆದ್ವಿ. ಈಗ ಟೈಮಿಂಗ್ಸ್ ಒಂದು Indian timings and Nepali timings ಹೇಳ್ತೇನೆ ನೋಡಿ.
hi, ನೇಪಾಳದ ಟೈಮ್ ಹೇಳ್ತಾ ಇದ್ದೇನೆ. ಇಲ್ಲಿ ನನ್ನ ಟೈಮ್ ನೋಡಿ, it's three thirty five. And ಇಲ್ಲಿದ ಟೈಮಿಗೂ ನಮ್ಮ ಟೈಮಿಗೂ ಟೈಮಿಗೂ difference just fifteen minutes to
ಎಸ್, ಅಷ್ಟೇ. ಈಗ ನಾವು ಶಾಪಿಂಗ್ ಹೋಗ್ತಾ ಇದೀವಿ ಸ್ನೇಹಿತರೆ. ಇಲ್ಲಿಯ ಒಂದು ಟ್ವೆಂಟಿ ರುಪೀಸ್ ನೋಟ್ ನೋಡಿ, ಇಂಡಿಯಾದ್ದು ಮತ್ತು ಆ, ನೇಪಾಳದ್ದು ಟ್ವೆಂಟಿ ರುಪೀಸ್. ಎಸ್, ನಾವು ಸ್ವಲ್ಪ ಟೈಮಿಂಗ್ಸ್ ಇತ್ತು ಅಲ್ಲ, ಅಲ್ಲಿ ರೀಚ್ ಆದ್ವಿ. ಸೊ ಪುನಃ ಶಾಪಿಂಗ್ ಹೋದ್ವಿ. ನಮಗೆ ಶಾಪಿಂಗ್ ಅಂದ್ರೆ ಬಹಳ ಇಷ್ಟ. ಪೊಖರಾದ ಶಾಪಿಂಗ್ ಗೊತ್ತಲ್ಲ, ಒಂದ್ ಸ್ವಲ್ಪ ಟೈಮ್ ಪಾಸ್ ಮಾಡಿ ಅಲ್ಲಿ ಬೇಕಾದೆಲ್ಲ ತಗೊಂಡು ಒಂದು ಲೇಕ್ ಇತ್ತು, ಅದನ್ನ ನೋಡಿ ತಿಂದು ಈಗ ನಾವು ಬರ್ತಾ ಇರೋದು ನಾವು ಉಳಿದುಕೊಂಡ ಹೋಟೆಲ್ ಗುಡ್ will ಅಂತ. ಅಲ್ಲಿ ನಾವು ನಮ್ಮ ರಾತ್ರಿ ಊಟ ಎಲ್ಲ ಮುಗಿಸಿ ನಾವು ಬೆಳಿಗ್ಗೆ early in the morning one forty ಫೈವ್ಗೆ ಎದ್ದು ಎಲ್ಲ ಮುಗಿಸಿ ನಾವು ಮೂರು ಗಂಟೆಗೆ ಹೊರಟಿದ್ದೀವಿ ಈಗ ಸ್ನೇಹಿತರೆ.
ಈಗ ನಾವು ಪೊಖ್ರಾದಿಂದ ಮನೋಕಾಮನ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಈ ಒಂದು ಬಸ್ಸಿಂದ, ಓಕೆನಾ?
ಈಗ ಬೆಳಗಿನ ಜಾವ ಇನ್ನು ಮೂರು ಗಂಟೆ. ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಗೊತ್ತಾ? ಮನಕಾಮನಾ ದೇವಿ ಟೆಂಪಲ್.
ಸೊ ಎಸ್, ಇವರೆಲ್ಲ ಗುಡ್ ಮಾರ್ನಿಂಗ್.
ಎಸ್, ಮನಕಾಮನಾ ದೇವಿಯ ದಿವ್ಯ ದರ್ಶನವನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ.
ಎಸ್, ಹೋಗ್ತಾ ಇದ್ದೀವಿ ಮನೋಕಾಮನ ಟೆಂಪಲ್ಗೆ ನಾವು ಹೋಗ್ತಾ ಇದ್ದೀವಿ, ಓಕೆನಾ?
ಈ ದೇವಿಯ ದೇವಾಲಯ ನೇಪಾಳದ ಶಕ್ತಿ ಕ್ಷೇತ್ರ ಸ್ನೇಹಿತರೆ.
ಎಸ್, ನಮಗೆ ಬಸ್ಸಲ್ಲಿ ಎಲ್ಲ ನಮ್ಮ
ಇದರ ಬಗ್ಗೆ ನಾನು ಕಂಪ್ಲೀಟ್ ಆದ ವಿಷಯವನ್ನ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡದೆ ನೀವು ನೋಡ್ತಾ ಹೋಗಿ. ಎಸ್, ಇಲ್ಲಿಂದ ನಾವು ಪೊಖರಕ್ಕೆ ಬಾಯ್ ಬಾಯ್ ಹೇಳ್ತಾ ನಾವು ಮೊದಲಿಂದ ಬಸ್ಸನ್ನ, ದೊಡ್ಡ ಬಸ್ ಇತ್ತಲ್ಲ, ಅದರಲ್ಲೇ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿಂದ ಒಂದು ಪೊಖರಾದಿಂದ ನೂರ ಹತ್ತು ಕಿಲೋಮೀಟರ್ ಆಗುತ್ತೆ ನಮಗೆ. ಸೊ ಕಾಠ್ಮಂಡುಗೆ ಹೋಗ್ತಾ ಇದ್ದೀವಿ. ಆನ್ the way ಇದು ಕಾಠ್ಮಂಡು ಹೋಗ್ಲಿಕ್ಕೆ ಆನ್ the way. So ಕಾಠ್ಮಂಡುವಿಂದ ಒಂದು twenty five one twenty five kilometre ಆಗುತ್ತೆ. ಬಟ್ ನಾವು ಇಲ್ಲಿಂದ ಪೊಖರಾದಿಂದ ನೂರ ಹತ್ತು ಕಿಲೋಮೀಟರ್. ಎಸ್, ಇಲ್ಲಿ ನಮಗೆ ಚಾರ್ಜ್ ಇದೆ. ಇಲ್ಲಿ ಸೆವೆನ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಆಗುತ್ತೆ, ಚಾರ್ಜ್ ಮಾಡ್ತಾರೆ. ಅದೆಲ್ಲವನ್ನ ಸ್ನೇಹಿತರೆ ಹೇಳ್ತೀನಿ. ಇಲ್ಲಿ ನಾವು ರೋಪ್ ವೇದಲ್ಲಿ ಹೋಗ್ಬೇಕು. ಆಲ್ರೆಡಿ ನಾವು ರೀಚ್ ಆದ್ವಿ. ಇದು ಒಂದು ಗೂರ್ಖಾ ಜಿಲ್ಲೆಯಲ್ಲಿದೆ ಸ್ನೇಹಿತರೆ. ಇದು ಪ್ರಾಂತ್ಯ ಒಂದು ಗಂಡಕಿ. ಆ, ಇದರಲ್ಲಿ ದೇವತೆ ಮನೋಕಾಮನ ಅಂದ್ರೆ ಭಗವತಿ ಅಂತ ಕೂಡ ಹೇಳ್ತಾರೆ. ದುರ್ಗಾ ಮಹಾಲಕ್ಷ್ಮಿಯ ಪಾರ್ವತಿ ದೇವಿಯ ಅವತಾರ ಅಂತ ಹೇಳಲಾಗುತ್ತೆ. ಇಲ್ಲಿ ಹಬ್ಬ ದುರ್ಗಾಷ್ಟಮಿ ಎಲ್ಲ ತುಂಬಾ ದಶೇನ್ ಅಂತ ಹೇಳ್ತಾರೆ. ಆ ಹಬ್ಬವನ್ನ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾರೆ, ಪ್ರತಿಯೊಬ್ರು ಮಾಡ್ತಾರೆ ಸ್ನೇಹಿತರೆ ಇದನ್ನ. ಎಸ್, ನಾವು ಇಲ್ಲೆಲ್ಲ ಕ್ಯೂದಲ್ಲಿ ನಿಂತಿದ್ದೇವೆ, ಕ್ಯೂದಲ್ಲೇ ಹೋಗ್ಬೇಕು. ಎಲ್ಲರೂ Aadhaar card must, Aadhaar card ಬೇಕೇ ಬೇಕು. ಸೊ ಇಲ್ಲಿ ಒಂದು Indian money seven hundred rupees ಆಗುತ್ತೆ, ಚೆಕ್ ಮಾಡ್ತಾರೆ ನಮ್ಗೆ. ಎಸ್ ಸ್ನೇಹಿತರೆ, ಇದು ಒಂದು ಪಗೋಡಾ ಶೈಲಿಯ ಒಂದು ದೇವಸ್ಥಾನ, ಪುರಾತನವಾದ ಒಂದು ದೇವಸ್ಥಾನ ಸ್ನೇಹಿತರೆ ಇದು. ನೋಡಿ, ಇಲ್ಲಿ ಈ ಕುರಿಯನ್ನು ತೋರಿಸ್ತಾ ಇದ್ದೇನಲ್ಲ, ಅದನ್ನ ಹೇಳ್ತೀನಿ. ಇದು ಹದಿನೇಳನೇ ಶತಮಾನದಲ್ಲಿ ಪೂರ್ಣಗೊಂಡಿರುವಂತದ್ದು. ಇದರ ಹೈಟ್ ಒಂದು ಸಾವಿರದ ಮುನ್ನೂರ ಮೀಟರ್ ಎತ್ತರ, ಹಾಗೆ ನಾಲ್ಕು ಸಾವಿರದ ಎರಡ್ನೂರ ಅರವತ್ತೈದು ಫೀಟ್ ಹೈಟ್ ಅಲ್ಲಿದೆ ಇದು. ಓಕೆನಾ? ಮುಂದೆ ನೀವು ತೋರಿಸ್ತೀನಿ. ಈ ಒಂದು ರೋಪ್ ವೇದಲ್ಲಿ ಹೋಗೋದು ಮೈ ಜುಮ್ ಅನ್ಸುತ್ತೆ ಸ್ನೇಹಿತರೆ. ತುಂಬಾ ಅಂದ್ರೆ ಮೂರು ಪರ್ವತಗಳನ್ನ ದಾಟಿ ನಾವು ಹೋಗ್ಬೇಕು. ಎಸ್ ಸ್ನೇಹಿತರೆ, ಮನಕಮನ ದೇವಸ್ಥಾನ ಅಥವಾ ಮನೋಕಾಮನ ದೇವಸ್ಥಾನ, ತನ್ನ ಭಕ್ತರ ಇಚ್ಛೆಗಳನ್ನ ನೀಡುವ ಒಂದು ದೇವತೆ ಪಾರ್ವತಿಯ ಅವತಾರ ಅಂತ ಕೂಡ ಹೇಳಲಾಗುತ್ತೆ. ಸೊ ಹಿಂದೂಗಳ ಒಂದು ಪವಿತ್ರ ದೇವಸ್ಥಾನ. ಆ, ಇದನ್ನ ಸಾವಿರದ ಆರ್ನೂರ ಎಪ್ಪತ್ತೆಂಟರಲ್ಲಿ ಅರ್ಮಾನ್ ರಯಾಮಾಜಿ ಅನ್ನೋರು ಸ್ಥಾಪಿಸಿದ್ರಂತೆ. ಈಗೆಲ್ಲ ತುಂಬಾ ಇಲ್ಲಿ ಡೆವಲಪ್ ಆಗಿದೆ.
ಮನೋಕಾಮನ ಟೆಂಪಲ್ಗೆ ನಾವು ಹೋಗ್ತಾ ಇದ್ದೀವಿ. ನೋಡಿ, ರೋಪ್
ನೇಪಾಳದ ಮನಕಾಮನಾದೇವಿ ಮನಸ್ಸಿನ ಕಾಮನೆಗಳನ್ನು ಪೂರೈಸುವ ತಾಯಿ ಎಂಬ ನಂಬಿಕೆ ಇದೆ. ಈ ದೇವಾಲಯವನ್ನ ಸ್ನೇಹಿತರೆ ಹದಿನೇಳನೇ ಶತಮಾನ ಅಂದ್ರೆ ಸೆವೆಂಟೀನ್ ಸೆಂಚುರಿಯಲ್ಲಿ ಅರಸ್ ರಾಮ್ ಶಾ ನಿರ್ಮಿಸಿದ. ಅಂದ್ರೆ ಇದೊಂದು ಕತೆ ಹೇಳ್ತೀನಿ. ಆತನ ಪತ್ನಿ ದೈವಿ ಸ್ವರೂಪಳಾಗಿದ್ದಳಂತೆ. ಆಕೆ ದೈವಿ ಸ್ವರೂಪವನ್ನ ಒಂದ್ಸಲ ಅವನು ರಾತ್ರಿ ಮಲಗಿದಾಗ ಆಕೆ ಎದ್ದು ಹೊರಗೆ ಹೋಗ್ತಿದ್ಲು ಮತ್ತು ಒಂದು ದೇವಸ್ಥಾನಕ್ಕೆ ಹೋಗಿ ಆ ಒಂದು ದೇವಿಯ ರೂಪವನ್ನ ಅವಳು ತಾಳ್ತಿದ್ಲು ಅಂತ ಅವನು ಗಂಡ ನೋಡಿದ್ನಂತೆ. ಸೊ ಆಕೆ ದೈವಿ ರೂಪವನ್ನು ನೋಡಿದ ಅರಸ ಆ ಈ ವಿಷಯವನ್ನು ತನ್ನ ಮಂತ್ರಿ ಲಖನ್ ಥಾಪನಿಗೆ ತಿಳಿಸಿದ ತಕ್ಷಣ ಅವನು ಗಂಡ ಮರಣ ಹೊಂದ್ಬಿಡ್ತಾನೆ ಸ್ನೇಹಿತರೆ. ಹಾ, ಇದು ನೋಡಿ ಟಿಕೆಟ್ ಅಲ್ಲಿದು ಬರ್ಲಿಕ್ಕೆ ಹೋಗ್ಲಿಕ್ಕೆ ಎರಡು ಒಂದೇನೆ ಬೇಕಾಗತ್ತೆ, ತಗೊಂಡಿಟ್ಕೋಬೇಕು. ಸೊ ಇಲ್ಲಿ ಕ್ಯೂದಲ್ಲಿ ಒಳಗೆ ನಿಲ್ಬೇಕು. ನೋಡಿದಲ್ಲ, ಇವರೆಲ್ಲ ನಮ್ಮವರು. ಒಳಗೆ ಒಂದು ದೊಡ್ಡ ಹಾಲಲ್ಲಿ ಈ ತರ ರೋಪ್ ಬರೋ ತನಕ ಕಾಯ್ಬೇಕಾಗತ್ತೆ. ಓಕೆನಾ? ಬನ್ನಿ ಈಗ ಮುಂದೆ ಹೇಳ್ತೀನಿ. ಸೊ ಆಗಿನ ಆ, ಮರಣ ಹೊಂದಿದ್ನಲ್ಲ ರಾಜ, ಆಗಿನ ಪದ್ಧತಿ ಅಂತ ಏನು ಕೇಳಿದ್ರೆ ರಾಣಿ ಸತಿಗಮನ ಹೊಂದುವಂಥದ್ದು. ಸೊ ಅದಕ್ಕೆ ರೆಡಿ ಆಗ್ತಾಳೆ ಅವಳು ಸತಿಗಮನ ಆಗ್ಲಿಕ್ಕೆ. ಬಟ್ ಇದಕ್ಕೆ ಮಂತ್ರಿ ಏನ್ ಮಾಡ್ತಾನೆ, ಬೇಡ ಹಾಗೆ ಮಾಡೋದು ಬೇಡ ಅಂತ ಆಕ್ಷೇಪಣೆ ಮಾಡ್ತಾನೆ. ಆದ್ರೆ ರಾಣಿ ಏನ್ ಮಾಡ್ತಾಳೆ, ಇನ್ನು ಆರು ತಿಂಗಳಲ್ಲಿ ಮತ್ತೆ ನಾನು ಜನ್ಮವೆತ್ತಿ ಬರ್ತೀನಿ ಅಂತ ಹೇಳಿ ಸಗಮನ ಮಾಡಿಬಿಡ್ತಾಳೆ. ಆರು ತಿಂಗಳ ಕಳೆದ ನಂತರ ಏನಾಗುತ್ತೆ? ಎಸ್ ನೋಡಿ ಸ್ನೇಹಿತರೆ, ನಮಗೂ ಸಹ ರೋಪ್ ವೇ ಬಂತು. ನಾವು ಇದರಲ್ಲಿ ಕೂತ್ಕೊಂಡು ಹೋಗ್ಬೇಕು. ಅಲ್ಲಿ ಫೋಟೋ ಕೂಡ ತೆಗಿತಾರೆ. ಅಲ್ಲಿ ಆ, ಒಳಗೆ ಕೂತ್ಕೊಂಡಾಗ ಫೋಟೋ ಆಮೇಲೆ ಬಂದ ಮೇಲೆ ತೋರಿಸ್ತಾರೆ, ಬೇಕಾದ್ರೆ ತಗೋಬಹುದು. ಟೂ ಹಂಡ್ರೆಡ್ ರುಪೀಸ್ ಕೊಡ್ಬೇಕಾಗತ್ತೆ. ಅದ್ರ ಬಗ್ಗೆ ಮತ್ತೆ ಹೇಳ್ತೇನೆ. ನೋಡಿ, ಇದರಲ್ಲಿ ಆರು ಜನ ಕೂತ್ಕೊಳ್ಬಹುದು, ಸಿಕ್ಸ್ ಮೆಂಬರ್ಸ್ ಮಾತ್ರ ಕೂತ್ಕೋಬೇಕು. ನಮಗೆ ರೆಡಿ ಆಗಿದೆ, ನಾವು ಹೋಗ್ತಾ ಇದ್ದೇವೆ. ಇದೊಂದು ಅದ್ಭುತ ಅದ್ಭುತ ಅನುಭವ ಅನುಭವ. ಈ ದೇವಿಯ ಪರ್ವತ ಆಲ್ರೆಡಿ ಹೇಳಿದೆ, ಸಾವಿರದ ಒಂದು ನೂರು ಮೀಟರ್ ಎತ್ತರ ಇದೆ ಅಂತ. ನಾವೀಗ ರೋಪ್ ವೇಯಲ್ಲಿ ಹೋಗ್ತಾ ಇದ್ದಲ್ಲ, ಮೂವತ್ತೊಂದು ಕಾರುಗಳು ನಿರಂತರವಾಗಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ ಇರ್ತದೆ ಸ್ನೇಹಿತರೆ. ಇಲ್ಲಿ ನೋಡಿ, ತ್ರಿಶೂಲನಿ ನದಿಯನ್ನ ನೋಡ್ತಾ ಇದ್ದೀರಾ ಇಲ್ಲಿ ಅಲ್ವಾ? ಎಸ್, ಕಡಿದಾದ ಬೆಟ್ಟ. ದಿನಕ್ಕೆ ಆರ್ನೂರು ಜನರನ್ನ ಮೇಲಕ್ಕೆ ಕೆಳಕ್ಕೆ ಸಾಗಿಸ್ತಾರೆ.
ಇನ್ಸೂರೆನ್ಸು ಎಷ್ಟು ಇದು ಮಾಡಿರ್ಬೇಕು ಮಾರ್ರೆ.
ಸ್ಟ್ರಾಂಗ್ ಇರ್ಬೇಕಲ್ಲ.
ಹೌದು,
ರೋಪ್ ಕೂಡ ಸ್ಟ್ರಾಂಗ್ ಇರ್ಬೇಕು.
ಚೆಕಿಂಗ್ ಆಗ್ತಾ ಇರ್ಬೋದು.
ಪ್ರೆಷರ್ ಆಗ್ತಾ ಉಂಟಾ?
ತುಂಬಾ ಭಯ ಆಗತ್ತೆ ಸ್ನೇಹಿತರೆ. ನೋಡಿ, ಮೂರು ಪರ್ವತಗಳನ್ನು ದಾಟಿ ಹೋಗ್ಬೇಕು. ಇದು ಗೊಂಡೋಲಾನ್ನ ನವೆಂಬರ್ ಇಪ್ಪತ್ನಾಲ್ಕು ನೈನ್ಟೀನ್ ನೈನ್ಟಿ ಏಟ್ ಅಲ್ಲಿ ಲಕ್ಷ್ಮಣ ಬಾಬು ಶ್ರೇಷ್ಠ ಅನ್ನೋರು ಉದ್ಘಾಟಿಸಿದ್ರಂತೆ ಸ್ನೇಹಿತರೆ. ಬಹಳ ಕಡಿದಾದ ಆ, ಇರುವ ಗೊಂಡೋಲಾ ಸವಾರಿ ಬಹಳ ಖುಷಿ ಕೊಡುತ್ತೆ, ಮತ್ತಷ್ಟೇ ಭಯ ಆಗತ್ತೆ. ಕೇಬಲ್ ಕಾರ್ ಅತಿ ಎತ್ತರದಲ್ಲಿ ಸಾಗುವಾಗ ಪಾತಾಳದಲ್ಲಿ ಹರಿಯೋ ತ್ರಿಶೂಲ ನದಿ ನೋಡಿದ್ರಲ್ಲ, ಅದ್ಭುತವಾಗಿ ಕಾಣುತ್ತೆ. ಸುಮಾರು ಇನ್ನೂರ ಐವತ್ತಾರು ಮೀಟರ್ ಎತ್ತರ ಕೇಬಲ್ ಕಾರ್ ಸುಮಾರು.
ಸಾವಿರದ ಮುನ್ನೂರ ಎರಡು ಮೀಟರ್ ಎತ್ತರಕ್ಕೆ ಹೋಗ್ತಾ ಇದೆ ಇದು.
ಭಯಂಕರ ಹೈಟ್ ಇದೆ ನೋಡಿ,
ಎಷ್ಟು ಕಡಿದಾದಿದೆ ಅಂದ್ರೆ ಎದೆ ಜಲ್ ಅನ್ನತ್ತೆ ಸ್ನೇಹಿತರೆ.
ಹೈ ಹೈಟ್ ಇದೆ.
ಇದು ಕೆಳಗಿರುವ ಮಾನವ ಆಕೃತಿಗಳಲ್ಲ, ಅದು ವಿಕೃತಿಯಾಗಿ ಕಾಣ್ತಾ ಇತ್ತೆ.
ಇದೆ ಇದು ಒಂದು ಕಿಲೋಮೀಟರ್ ಇರ್ಬೋದು ದೇವಾಲಯ ಹತ್ಬೋದು
ಇಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ರಿಸಾರ್ಟ್ಗಳನ್ನ ಮಾಡಿದ್ದಾರೆ. ಅದಷ್ಟು ಪ್ರಕೃತಿಯನ್ನ ಸ್ವಲ್ಪ ದೋಷಣೆ ಶೋಷಣೆ ಮಾಡಿದ್ದಾರೆ ನೋಡಿ. ಎಲ್ಲ ಕಡಿದಾದ ಬೆಟ್ಟವನ್ನ ನೋಡ್ತಾ ಇದ್ದೀರಾ. ಈ ದೇವಾಲಯನ್ನ ಇಳಿದು ನಾವೀಗ ಸ್ವಲ್ಪ ದೂರ ನಡಿಬೇಕು.
ನೂರು ಬೆಟ್ಟ ದಾಟೋದಂತಲ್ಲಿ.
ಎಸ್ ಸ್ನೇಹಿತರೆ, ಕತೆ ಅರ್ಧಕ್ಕೆ ನಿಲ್ಲಿಸಿದೆ, ಮುಂದುವರ್ಸೋಣ ಬನ್ನಿ.
ಅದು ಅದಾದ್ಮೇಲೆ ಕೂಡ ಇನ್ನೊಂದು ಸ್ವಲ್ಪ ನಡಿಲಿಕ್ಕೆ ಉಂಟು ನೋಡಿ.
ಬನ್ನಿ ಕತೆ ಮುಂದುವರಿಸ್ತೀನಿ. ಆರು ತಿಂಗಳ ನಂತರ ಆ ಅಲ್ಲಿ ಲಖನ್ ಥಾಪಾನಿಗೆ ಒಬ್ಬ ರೈತನ ಹೊಲದಲ್ಲಿ ಉಳುಮೆ ಮಾಡುವಾಗ ನೇಗಿಲಿಗೆ ಒಂದು ಕಲ್ಲು ಸಿಗತ್ತೆ.
ಇನ್ನೂ ಉಂಟು.
ಅದು ಬಲವಂತವಾಗಿ ತೆಗೆಯಲು ಹೋದಾಗ ಅದರಿಂದ ರಕ್ತ ಬರ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಇದೆಲ್ಲ ಊರೆಲ್ಲ ತಲುಪತ್ತೆ. ಮತ್ತೆ ಇದು ವಿಷಯ ಲಖನ್ ಥಾಪ ನಿಂಗ್ ಲಖನ್ ಥಾಪ ಮಂತ್ರಿ ಅಲ್ವಾ, ಅವನು ಬಂದು ನೋಡಿದಾಗ ರಾಣಿ ಹೇಳಿದ್ದ ಮಾತು ನೆನಪಾಗತ್ತೆ ಅವನಿಗೆ. ತಕ್ಷಣ ಹೋಮ ಹವನ ಎಲ್ಲ ಮಾಡಿ ಹರಿಯು ಮಾಡಿದಾಗ ಹರಿಯುತ್ತಿದ್ದ ರಕ್ತ ತಾನಾಗಿ ನಿಲ್ಲತ್ತೆ.
ಕುರಿಯನ್ನ ಬಲಿ ಕೊಡ್ತಾ ಇದ್ದಾರೆ.
ನಂತರ ಲಖನ್ ಥಾಪ ಅಲ್ಲಿ ದೇವಾಲಯವನ್ನ ನಿರ್ಮಿಸ್ತಾನೆ. ಅದೇ ಈ ದೇವಾಲಯ ಸ್ನೇಹಿತರೆ, ಓಕೆನಾ? ಈಗ ನಾವು ಇಲ್ಲಿ ಇಳಿದಿದ್ದೀವಿ. ಇಳಿದು ಸ್ವಲ್ಪ ದೂರ ನಡಿಬೇಕು ಅಷ್ಟೇ, ಜಾಸ್ತಿ ದೂರ ಏನಿಲ್ಲ.
ನಿಧಾನ ಹೋಗುವ, ಗಡ್ಬಡ್ ಮಾಡ್ಬೇಡಿ.
ಎಸ್, ಈಗ ಈ ದೇವಾಲಯ ನಿರ್ಮಿಸಿದವನು ಅವನಾದ್ರೂ ಹೊಲದ ಮಾಲೀಕ ಕೆಳ ಜಾತಿಯವನಾಗಿದ್ದು, ಅಂದ್ರೆ ಮಗರ್ ಜಾತಿಯಂತೆ.
ನೋಡಿ, ಇಲ್ಲೆಲ್ಲ ಬೇಡ್ಕೊಂಡು ನಾವಿಲ್ಲಿ ಮನೋಕಾಮನಾ ಟೆಂಪಲ್ಗೆ ಹತ್ರ ಬಂದಿದ್ದೀವಿ ನೋಡಿ.
ಅಂದಿನಿಂದ ಆತನ ವಂಶಸ್ಥರೇ ಪೂಜೆ ಮಾಡಿಕೊಂಡು ಬರ್ತಾ ಇದ್ದಾರೆ.
ಎಲ್ಲ ಪೂಜೆಗೆ ಸಾಮಗ್ರಿಗಳನ್ನು ತಗೊಂಡು ಹೋಗ್ಬೋದು.
ಪುರಾಣ ಕಥೆಗಳ ಪ್ರಕಾರ ದೇವಲ ದೇವಾಲಯದ ಮೂಲ ಸುಮಾರು ಸಹಸ್ರಾರು ವರ್ಷಗಳ ಹಿಂದೆ.
ಮನೋಕಾಮನಾ ದೇವಿಗೆ ಹೂವನ್ನು ತಗೊಂಡು ಹೋಗ್ಬೋದು ಇಲ್ಲಿ.
ಹಿಸ್ಟಾರಿಕಲ್ ಪೌರಾಣಿಕ ಕಥೆ ಹೀಗಿದೆ. ಸೊ ನಾವು ದೇವಸ್ಥಾನದ ಹತ್ತತ್ರ ಬರ್ತಾ ಇದ್ವಿ. ಪೂಜೆಗೆ ಹೋಗ್ಬೇಕಾದ್ರೂ ತಗೋಬಹುದು.
ನೋಡಿ, ಇಲ್ಲಿ ಹೋಗ್ತಾ ಇದ್ವಿ. ಮನೋಕಾಮನ ಇಷ್ಟಾರ್ಥ ಸಿದ್ಧಿ ಅಂದ್ರೆ ಮೇನಾಗಿ ಮಕ್ಕಳಾಗದಿದ್ದವರಿಗೆ ಅಥವಾ ಮದುವೆ ಆಗದಿದ್ದವರಿಗೆ ಈ ಒಂದು ದೇವಸ್ಥಾನಕ್ಕೆ ಹೋದ್ರೆ ಆಗತ್ತೆ ಅನ್ನೋದು ಪ್ರತೀತಿ.
ಎಸ್ ಸ್ನೇಹಿತರೆ, ಈ ಒಂದು ವಿಷಯ ಕೂಡ ಹೌದು. ಯಾರಿಗೆ ಮಕ್ಕಳಾಗಿಲ್ಲವ ಅಥವಾ ಯಾರಿಗೆ ಮದುವೆ ಆಗಿಲ್ವ ಅಲ್ಲಿ ಹೋಗಿ ಪ್ರಾರ್ಥನೆ ಮಾಡಿಕೊಂಡರೆ ಹ್ಮ್, ಈ ಒಂದು ಇಷ್ಟಾರ್ಥಗಳು ನೆರವೇರುತ್ತೆ, ಮನಸ್ಸಿನ ಕಾಮನೆಗಳು ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳಿ ಇಲ್ಲಿಯ ಒಂದು ಪ್ರತೀತಿ. ಇದು ಒಂದು ಹಿಂದೂಗಳ ಶ್ರೇಷ್ಠ ದೇವಾಲಯ. ಹಾಗೆ ಹಿಂದೂಗಳ ಅತಿ ದೊಡ್ಡ ಹಬ್ಬ ಅಂದ್ರೆ ದಶೈನ್ ಅಕ್ಟೋಬರ್ನಲ್ಲಿ ನಡೆಯುತ್ತೆ. ಸೊ ನೇಪಾಳದ ಕ್ಯಾಲೆಂಡರ್ ದಶೈನ್ ಪ್ರಮುಖ ಒಂದು ಹಬ್ಬ ಆಗಿದೆ ಸ್ನೇಹಿತರೆ. ಇಲ್ಲಿ ಈ ಹಬ್ಬ ಅತ್ಯಂತ ಪ್ರಮುಖವಾಗಿ ಇಲ್ಲಿ ನೇಪಾಳಿಯನ್ಸ್ ಮಾಡ್ತಾರೆ. ಈ ಒಂದು ದೇವಸ್ಥಾನದಲ್ಲಿ ಕೂಡ ಆಚರಣೆ ಮಾಡ್ತಾರಂತೆ ಅವರು, ಪ್ರತಿಯೊಬ್ಬರು ಕೂಡ ಮಾಡ್ತಾರೆ.
ಸ್ನೇಹಿತರೆ, ನಾವೀಗ ಮನೋಕಾಮನ ಟೆಂಪಲ್ ಅಲ್ಲಿ ಇದ್ದೇವೆ.
ನಾವೀಗ ದೇವಸ್ಥಾನದ ಹತ್ತತ್ರ ಬಂದಿದ್ದೇವೆ ನೋಡಿ, ಇಲ್ಲಿ ಆಲ್ರೆಡಿ ನೋಡ್ತಾ ಇದ್ದೀರಾ ದೇವಿಯ ಪವಿತ್ರ ದೇವಸ್ಥಾನವನ್ನ.
ನೋಡ್ತಾ ಇದ್ದೀರಲ್ಲ, ಇಷ್ಟಾರ್ಥ ಸಿದ್ಧಿ ಯಾವ ಇವರಿಗೆ ಮಕ್ಕಳಾಗುದಿಲ್ವಾ ಅಥವಾ ಮದುವೆ ಆಗುದಿಲ್ಲ, ಆ ದೇವಸ್ಥಾನದಲ್ಲಿ ಬೇಡ್ಕೊಂಡ್ರೆ ಮಕ್ಕಳಾಗತ್ತೆ ಅನ್ನೋದು ಇಲ್ಲಿಯ ಒಂದು ಪ್ರತೀತಿ.
धन्यवाद। मनोकामना क्षेत्र विकास समिति मनोकामना गोर्खा।
ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗ್ಲಿ ಅಂತ ಹೇಳಿ ನಾವು ಬೇಡ್ಕೊತಾ ಇದ್ದೀವಿ ಸ್ನೇಹಿತರೆ. ಈ ಒಂದು ನೇಪಾಳದಲ್ಲಿ ಕಠ್ಮಂಡುವಿನಲ್ಲಿರುವಂತ ಈ ಒಂದು ದೇವಸ್ಥಾನ ನೋಡ್ತಾ ಇದ್ದೀರಲ್ಲ.
ಈ ದೇವಾಲಯವನ್ನ ನೋಡಿ ಸ್ನೇಹಿತರೆ, ಮನಸ್ಸಿನ ಇಷ್ಟಾರ್ಥವನ್ನ ಸಿದ್ಧಿಸುವ ಈ ದೇವಿಯ ದೇವಾಲಯ ನಾಲ್ಕು ಅಂತಸ್ತುಗಳ ಪಕೋಡಾದ ಪಗೋಡಾದ ಆಕಾರದಲ್ಲಿದೆ. ಮನಸ್ಸಿನ ಕಾಮನೆಯನ್ನ ತೀರಿಸುವ ಈ ದೇವಿ ಈ ಪಾರ್ವತಿಯ ಅಂಶವುಳ್ಳವಳು ಅಂತ ಹೇಳಲಾಗುತ್ತೆ. ಒಬ್ಬ ಶಕ್ತಿ ದೇವತೆ ಸ್ನೇಹಿತರೆ, ಇಲ್ಲಿ ಆ ನಂಬಿಕೆ ಇದೆ. ಇಲ್ಲಿ ದೇವಿಯ ನಾಲಿಗೆ ಬಿದ್ದಿದೆ ಅಂತ ನಂಬಿಕೆ ಕೂಡ ಇದೆ. ಈ ದೇವಾಲಯ ಆ ಈ ದೇವಾಲಯದಲ್ಲಿ ಇನ್ನೂ ಕಂದಾಚಾರಗಳು ನಡೀತಾ ಇದ್ರೆ, ಅಂದ್ರೆ ಆಗ ತೋರಿಸಿದೆ ನಿಮಗೆ ಕುರಿ ಕೋಳಿ ಬಲಿ ನಡೀತಾ ಇದೆ ಅಂತ. ಈ ದೇವಾಲಯದ ಹಿಂಭಾಗದಲ್ಲಿ ಕುರಿ ಕೋಳಿಯನ್ನ ಕತ್ತರಿಸಿ ತಂದು ದೇವಿಗೆ ನೈವೇದ್ಯ ಮಾಡ್ತಾರಂತೆ. ಬಟ್ ನಮಗೇನು ಕಾಣ್ಲಿಲ್ಲ ಅದು. ಬಟ್ ದೇವಾಲಯಕ್ಕೆ ಹತ್ತತ್ರ ಕೂಡ ಅಲ್ಲಿ ಹ್ಮ್ ಕುರಿಯನ್ನ ತಂದು ಒಳಗೆ ತಂದು ಮತ್ತೆ ಪೂಜೆ ಮಾಡಿ ಆ ಕಡೆ ತಗೊಂಡೋಗ್ತಾರೆ. ಓಕೆನಾ, ಅದು ಕೂಡ ನೋಡಿದ್ವಿ. ಸುಮಾರು ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಶಿವನ ದೇವಾಲಯ ಕೂಡ ಇದೆ. ಅದನ್ನ ಬಕ್ರೇಶ್ವರ ಅಂತ ಕರೀತಾರೆ. ಆ ದೇವಾಲಯದ ಸುತ್ತಮುತ್ತ ಗಜಿಬಿಜಿ ಗಜಿಬಿಜಿ ಇರುತ್ತೆ. ಹ್ಮ್ ಯಾರು ಏನ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗೋಲ್ಲ. ಸೊ ನಮಗೆ ದೇವಿಯ ದೇರ್ ದರ್ಶನ ತುಂಬಾ ಚೆನ್ನಾಗಿ ಆಯ್ತು. ಇಷ್ಟಾರ್ಥಗಳು ಕೂಡ ಸಿದ್ಧಿಸಲಿ ಅಂತ ಎಲ್ಲ ಅದೇ ಅಂತ ಅಲ್ಲ, ಮಕ್ಕಳಾಗ್ಲಿ ಅಥವಾ ಮದುವೆ ಆಗ್ಲಿ ಅಂತಲ್ಲ, ಏನು ಇಷ್ಟಾರ್ಥ ಇದೆಯೋ ಅದು ಸಿದ್ಧಿಸುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಆ ಒಳ್ಳೆಯ ರೀತಿಯಲ್ಲಿ ದೇವಿ ದರ್ಶನ ಆಯ್ತು. ನಾವು ಹೊರಗೆ ಬಂದಾಗ ಹಾಗೆ ಒಂದಿಷ್ಟು ಶಾಪ್ಗಳು ಕಾಣುತ್ತವೆ, ನಮಗೆ ಬೇಕಾದ್ದು ತಗೊಳ್ಬೋದು. ಆ ಓಣಿ ಅಂತ ದಾರಿಯಲ್ಲಿ ನಾವು ನಡೆದು ಬರಬೇಕು. ಅಲ್ಲಿ ತರ ತರದ ಎಲ್ಲ ತರದ ಶಾಪಿಂಗ್ಸ್ ತುಂಬಾ ಇದೆ ಸ್ನೇಹಿತರೆ. ಈ ನೇಪಾಳ ಅಂದ್ರೆ ಬರೀ ಶಾಪಿಂಗಿಗೆ ಹೆಸರು ವಾಸಿ ಅಂತ ಹೇಳ್ಬೋದು. ಬೇರೆ ಬೇರೆ ತರದ್ದು ಇಲ್ಲಿ ಸಿಕ್ಕಿದ್ದು ಕಠ್ಮಂಡುದಲ್ಲಿ ಸಿಗಲ್ಲ, ಕಠ್ಮಂಡು ಸಿಕ್ಕಿದ್ದು ಪೊಖರದಲ್ಲಿ ಇರೋದಿಲ್ಲ. ಸೊ ಎಲ್ಲಿ ಸಿಕ್ತಾ ಯಾವ್ದು ಸಿಕ್ತಾ ಅಲ್ಲಿ ತಗೊಂಡ್ಬಿಡ್ಬೇಕು ಬೇಕು ಅಂದ್ರೆ. ಓಕೆನಾ? ನಾನಂತೂ ತುಂಬಾ ಶಾಪಿಂಗ್ ಮಾಡಿದೆ, ಅದನ್ನ ಮತ್ತೆ ನಿಮಗೆ ತೋರಿಸ್ತೇನೆ. ಹಾಗೆ ಇಲ್ಲಿ ರೇಟ್ ಕೂಡ ತುಂಬಾ ಏನು ಇರೋದಿಲ್ಲ, ನಾರ್ಮಲ್ ಆಗೇ ಇರ್ತದೆ, ಹೈ ಏನಿಲ್ಲ.
ಮಂಗಳೂರಿನಿಂದ ಮನೋಕಾಮನೆಗೆ ಬಂದು ನಮ್ಮ ಎಂ ಎಂ ಟೂರ್ಸ್ ಅಂಡ್ ಟ್ರಾವೆಲ್ಸಿನ ಓನರ್ ಆಗಿರುವಂತ ಮಾಧವ ಪ್ರಭು ಅವರು ತಬಲಾ ಬಾರಿಸ್ತಾ ಇದ್ದಾರೆ, ಅಲ್ಲ ಆ ಮೃದಂಗಂ ಬಾರಿಸ್ತಾ ಇದ್ದಾರೆ ನೋಡಿ, ಮೃದಂಗಂ.
ಎಸ್ ಸ್ನೇಹಿತರೆ, ನಾವೀಗ ಮುಗಿದು ಇಳಿತಾ ಇದ್ದೇವೆ. ಇದು ಇಳಿಯೋ ಅನುಭವ ಕೂಡ ತುಂಬಾ ಮಜವಾಗಿರುತ್ತೆ. ಮತ್ತೆ ಬಂದವ್ರ ಜೊತೆಗೆ ಹೋಗ್ಬೇಕು ಅಂತಿಲ್ಲ, ಟಿಕೆಟ್ ಇರ್ತದಲ್ಲ, ಯಾರ ಜೊತೆಗೂ ಕೂಡ ಹೋಗ್ಬೋದು. ಹಾಯ್. ಇವರು ರಮಾ, ಸುಷ್ಮಾ, ವಿದ್ಯಾ, ಸವಿತಾ. ಹಾಯ್. ಇಲ್ಲಿ ಯಾರು ಗೊತ್ತಾಗ್ತಾ ಇಲ್ಲ. ನಾನು. ಎಸ್ ಸ್ನೇಹಿತರೆ, ಈಗ ನಾವು ಇಳಿತಾ ಇರುವಾಗ ಅನುಭವ ತುಂಬಾ ಡಿಫ್ರೆಂಟ್ ಆಗಿತ್ತೆ. ಯಾಕೆ ಗೊತ್ತಾ?
ಅರೆ ವಾವ್, ನೋಡಿ ಇಲ್ಲಿ ಸ್ವಲ್ಪ ಹಿಂದೆ ನೋಡಿ ನಿಮ್ದು.
ಹತ್ತುವಾಗಿನ ಅನುಭವ ಒಂದ್ ರೀತಿ ಇದ್ರೆ, ಈಗ ಇಳುವಾಗ ಸುಳಿ ಅಂತ ಕೆಳಗೆ ಹೋಗುವಂಥದ್ದು. ಎಸ್ ಸ್ನೇಹಿತರೆ, ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ನಾವು ಕೆಳಗೆ ಹೋಗ್ತೇವೆ. ಆಲ್ರೆಡಿ ಈ ಕಾರ್ಗಳ ಬಗ್ಗೆ ಎಷ್ಟು ಏನು ಎತ್ತೆಲ್ಲ ಹೇಳಿ ಆಯ್ತು. ರೀಚ್ ಆದ್ವಿ ಕೆಳಗೆ ನಾವು. ಸೊ ನಾವು ಹೋಗುವಾಗ ಫೋಟೋ ತೆಗ್ದಿದ್ವಲ್ಲ, ನಾನು ಫೋಟೋ ನನ್ನ ಫೋನಲ್ಲೇ ತಕ್ಕೊಬಿಟ್ಟೆ ಅವ್ರು ಹೇಳೋದ್ರೊಳಗೆ.
ಸ್ನೇಹಿತರೆ, ಇದು ಮನೋಕಾಮನ ದೇವಿ ಅಂದ್ರೆ ಮಕ್ಕಳಾಗದಿರೋದಕ್ಕೆ, ಮದುವೆ ಆಗದಿರೋದಕ್ಕೆ ಅಂತ ಹೇಳಿದ್ದೆ. ಆದ್ರೆ ಭಾರತದಲ್ಲಿ ಕೂಡ ಹಲವು ದೇವಸ್ಥಾನ ಇದೆ ಸ್ನೇಹಿತರೆ. ಅಲ್ಲಿ ಅಲ್ಲಿ ಹೋಗಿ ಬೇಡಿಕೊಂಡ್ರೆ ಮನೋಕಾಮನೆಗಳು ಈಡೇರುತ್ತವೆ ಅಂತ ಹೇಳಲಾಗುತ್ತೆ. ಅಂತ ಮಂದಿರಗಳಲ್ಲಿ ಉತ್ತರ ಪ್ರದೇಶದಲ್ಲಿರುವ ಶ್ರೀ ಸಂತಾನೇಶ್ವರ ಮಹಾದೇವನ ಮಂದಿರ ಕೂಡ ಒಂದು. ನನಗೆ ಈ ವಿಷಯ ಗೊತ್ತಿತ್ತು, ನಿಮ್ಮೊಂದಿಗೆ ಹೇಳಿದೆ. ಈ ದೇವರನ್ನ ಬೇಡಿಕೊಂಡ್ರೆ ಸಂತಾನ ಪ್ರಾಪ್ತಿ ಆಗುತ್ತಂತೆ. ಅಂದ್ರೆ ಗಂಡ ಹೆಂಡತಿ ಪತಿ ಪತ್ನಿ ಇಬ್ರು ಹೋಗಿ ಅಲ್ಲಿ ಪೂಜೆ ಮಾಡಿದ್ರೆ ಸಂತಾನ ಪ್ರಾಪ್ತಿ ಆಗತ್ತೆ ಅಂತ ಹೇಳಿ ನಂಬಿಕೆ ಇದೆ, ಮಗು ಆಗತ್ತೆ ಅಂತ. ಓಕೆನಾ? ಇದನ್ನ ಮಕ್ಕಳು ಆಗದಿದ್ದವರು ಟ್ರೈ ಮಾಡಿ. ಈ ವಿಡಿಯೋ ಯಾರಾದ್ರೂ ನೋಡ್ತಾ ಇದ್ರೆ ಅವರಿಗೆ ಮಕ್ಕಳು ಆಗಿಲ್ಲ ಅಂತ ಹೇಳಿ ಆದ್ರೆ ಓಕೆ. ಉತ್ತರ ಪ್ರದೇಶದಲ್ಲಿರೋ ಮ- ಸಂತಾನೇಶ್ವರ ಮಹಾದೇವನ ದೇವಸ್ಥಾನ. ಎಸ್, ನಾವೀಗ ಕೆಳಗೆ ಬಂದ್ವಿ. ಕೆಳಗೆ ಬಂದು ಒಂದು ಹತ್ತು ಗಂಟೆ ಆಗಿತ್ತು ಬೆಳಿಗ್ಗೆ. ಸೊ ಬೇಗ ಹೋಗಿದ್ವಲ್ಲ, ಸ್ವಲ್ಪ ಹಸಿವಾಗಿತ್ತು, ಬೇಕಾದನ್ನ ತಿಂದ್ವಿ. ಇಲ್ಲಿಯ ಬಾಳೆಹಣ್ಣನ್ನ ನೋಡಿ ಸ್ನೇಹಿತರೆ, ಇಲ್ಲಿ ಉದ್ದ ಒಂದು ರೀತಿಯ ಕದಳಿ ಬಾಳೆಹಣ್ಣಂತ ಇಲ್ಲ, ಇಲ್ಲಿ ತುಂಬಾ ಟೇಸ್ಟ್ ಆಗಿರುತ್ತೆ. ಇಲ್ಲಿ ಇಲ್ಲಿ ಬೆಳೆಗಾರರು ಇದನ್ನೇ ಬೆಳೀತಾರೆ.
ಅಷ್ಟೇ ಅಲ್ಲ,
ಇಲ್ಲಿ ಭತ್ತ, ಜೋಳ, ರಾಗಿ ಕೂಡ ಬೆಳೀತಾರೆ. ಹಸು, ಕುರಿ, ಕೋಳಿ ಸಾಕಾಣಿಕೆ ಕೂಡ ಇದೆ. ಮತ್ತೆ ಹೆಣ್ಣು ಮಕ್ಕಳು ಹೊಲಗಳಲ್ಲಿ, ಅಂಗಡಿಗಳಲ್ಲಿ ಜಾಸ್ತಿ ಇರ್ತಾರೆ. ಓಕೆನಾ? ಬಟ್ ಗಂಡಸರು ಅದೇನೋ ಗೊತ್ತಿಲ್ಲ, ತಮ್ಮ ಯೋಗ್ಯತೆಗೆ ತ- ಸಣ್ಣ ಕೆಲಸ ಅನ್ಕೊಂಡಿದಾರೋ ಏನೋ ಗೊತ್ತಿಲ್ಲ, ಅವರು ಅಲ್ಲಲ್ಲಿ ಗುಂಪಾಗಿ ನಿಂತ್ಕೊಂಡು ಆ ಬ ಇದು ಗುಟ್ಕಾವನ್ನ ತಿಂತಾ ಇರ್ತಾರೆ ಬಿಟ್ರೆ ಹೆಚ್ಚು ಕೆಲಸ ಮಾಡೋ ತರ ಕಾಣೋದಿಲ್ಲ. ಈ ಒಂದು ಡ್ರೈವರು ಇದ್ರು ಬಿಟ್ರೆ ಬೇರೆ ಇಲ್ಲ. ಹಾಗಾಗಿ ನೇಪಾಳ ಸ್ವಲ್ಪ ಬಡತನದಿಂದ ಕೂಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಯಾರು ನೋಡಿದ್ರು ಸ್ವಲ್ಪ ಮ- ಹೆಚ್ಚು ಇನ್ಕಮ್ ಇಲ್ಲ ಅವರಿಗೆ. ಓಕೆ, ಎಸ್, ನಾವೀಗ ದೊಡ್ಡ ದೊಡ್ಡ ಬೆಟ್ಟಗಳ ಮಧ್ಯೆ, ರಸ್ತೆ ತಿರುವುಗಳ ಮಧ್ಯೆ ಹಾಗೆ ಹೋಗ್ತಾ ಇದ್ದೇವೆ. ಸೊ ಇದರ ನಂತರ ಮಧ್ಯದಲ್ಲಿ ನಾವು ಊಟಕ್ಕೆ ನಿಲ್ಲಿಸಿದ್ವಿ. ಊಟ ಮಾಡಿ ಈಗ ಕಠ್ಮಂಡುವಿಗೆ ಹತ್ತತ್ರ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನಾವು ಹೆಚ್ಚು ನೋಡುವಂಥದ್ದು ಬುದ್ಧನ ಸ್ತೂಪಗಳು, ಬುದ್ಧನ ದೇವಾಲಯಗಳು. ಸೊ ಇದರ ನಂತರದಲ್ಲಿ ನಾವು ನಾಳೆ ಬೆಳಿಗ್ಗೆ ಪಶುಪತಿನಾಥನ ದೇವಾಲಯಕ್ಕೆ ಹೋಗ್ಬೇಕು. ಆ ಒಂದು ತಯಾರಿಯಲ್ಲಿ ಇದ್ದೇವೆ. ಕಠ್ಮಂಡು ಹೇಳುವುದು the capital city of Nepal. ತುಂಬಾ ದೊಡ್ಡ ಸಿಟಿ, ತುಂಬಾ ದೊಡ್ಡ ಸಿಟಿ, ತುಂಬಾ ಚೆನ್ನಾಗಿ ಇದೆ ಕೂಡ. ಹೆಚ್ಚಿನ ದೇವಸ್ಥಾನಗಳು ಆ, ಬುದ್ಧನದು ಇದೆ, ಹಿಂದೂಗಳ ದೇವಸ್ಥಾನ ಕೂಡ ಇದೆ. ಬಹಳ ಬಹಳ ಚೆನ್ನಾಗಿರುವಂತಹ ಆ ಪಶುಪತಿನಾಥನ ಕ್ಷೇತ್ರ, ಹಾಗೆ ಗೌರಿಶಂಕರ ಪರ್ವತ ಎಲ್ಲವನ್ನ ತೋರಿಸ್ತೇನೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಲ್ವಾ ಅಂತ ಭಾವಿಸ್ತೇನೆ ಸ್ನೇಹಿತರೆ. ಹಾಗಾದ್ರೆ ನಿಮ್ಮ ಒಂದು ಲೈಕ್ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಏನು ಪಶುಪತಿನಾಥನ ದರ್ಶನ. ಹಾಗೆ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೇನೆ friends. Thanks for watching. Happy ಆಗಿರಿ ಅಂಡ್ ಹೆಲ್ದಿ ಆಗಿರಿ. ಜೈ ಮನೋಕಾಮನ ದೇವಿ.